ಸಮಸ್ತ ಯುವ ಸಮಾವೇಶ ಕಲ್ಲೇಗ ಜುಮಾ ಮಸೀದಿ ವಠಾರದಲ್ಲಿ ನಡೆಯಲಿದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಜಮಾಯುತ್ತಲ್ ಕುತಾಲಾಬ್ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ರಶೀದ್ ರೌಹಾನಿ ಪರ್ಲಡ್ಕ ತಿಳಿಸಿದ್ದಾರೆ. ಸೋಮವಾರ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರಸಕ್ತ ಸನ್ನಿವೇಶದಲ್ಲಿ ಯುವ ಸಮೂಹ ಮಾದಕ ದ್ರವ್ಯದ ದಾಸರಾಗ್ತಿದ್ದು, ಸಮಾಜದಲ್ಲಿ ದೈನಂದಿನ ಕೆಡಕುಗಳು, ಅನ್ಯಾಯ, ಹಿಂಸೆ, ಅಪರಾಧ ಕೃತ್ಯಗಳು ವೃದ್ಧಿಸ್ತಾ ಇದೆ. ಅದೇ ರೀತಿ ಮದುವೆ ಇನ್ನಿತರ ಸಾದಾ ಕಾರ್ಯಗಳ ಹೆಸರಿನಲ್ಲಿ ಮುಂದುವೆಚ್ಚ ಅನಾಚಾರಗಳು ಕೂಡ ನಿಯಂತ್ರಿಸಲಾರದಷ್ಟು ಬೆಳೆಯುತ್ತಿದೆ. ಇದರ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ ಯುವಕರನ್ನ ಸಮಾಜದ ಮುಖ್ಯವಾಹಿನಿಗೆ ತಂದು ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವ ಸಲುವಾಗಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಕಲ್ಲೇಗ ಜುಮಾ ಮಸೀದಿಯ ಅಧ್ಯಕ್ಷ ಕೆಪಿ ಮೊಹಮ್ಮದ್ ಹಾಜಿಯವರು ಸಮಸ್ತದ ಧ್ವಜಾರೋಹಣ ಮಾಡಲಿದ್ದಾರೆ. ಸಮಸ್ತ ಕೇಂದ್ರ ಮುತಾವಾರದ ಅಧ್ಯಕ್ಷ ಸಯ್ಯಮಲ್ ಉಲಾಮಾ ಸೈಯದ್ ಮೊಹಮ್ಮದ್ ಜಫ್ರಿ ಮತ್ತು ಕೊಯತಂಗಲ್ ಕಾರ್ಯಕ್ರಮವನ್ನ ಉದ್ಘಾಟಿಸಲಿದ್ದು, ಸಮಸ್ತ ಕರ್ನಾಟಕದ ಮುತಾವರ್ನ ಅಧ್ಯಕ್ಷ ಸೈಯದ್ ಎನ್ಪಿಎಂ ಜೈನಲ್ಲ ಅಬಿದೀನ್ ತಂಗಲ್ ದುಗ್ಗಲಡ್ಕ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಸೈಯದ್ ಅಹಮದ್ ಪೋಕಯ ತಂಗಲ್ ದುಹಾವನ್ನ ನೆರವೇರಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಜಿ ಶೈಖುನ್ ತ್ಯಾಬಾ ಉಸ್ತಾದ್ ಅನುಗ್ರಹ ಭಾಷಣವನ್ನ ಮಾಡಲಿದ್ದಾರೆ. ಪಿಎಂ ಅಬು ಸಲಾಂ ಬಾಕವ್ವಿ ವಡಕ್ಕೇಕಾರ್ ಅನ್ವರ್ ಅಲಿ ಮುಹಿಯುದ್ದೀನ್ ಉದಾಮಿಯಾ ಹಲ್ವಾರ ವಿಷಯ ಮಂಡಿಸಲಿದ್ದು, ಸೈಯದ್ ಜೈನಲ್ ಅಬಿದೀನ್ ಜಫ್ರಿ ತಂಗಲ್ ಬೆಳ್ತಂಗಡಿ ಸಹಿತ ಹಲವಾರು ಮಂದಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಮಸ್ತ ಕರ್ನಾಟಕದ ಸದಸ್ಯ ಪಿಎಂ ಉಮರ್ ದಾರಿಮಿ ಸಲ್ಮಾರ, ಜಮಿಯುತ್ತಿಲ್ ಉಲಾಮಾ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಅಮೀಂ ದಾರಿಮಿ ಸಂಪ್ಯ, ದಕ್ಷಿಣ ಕನ್ನಡ ಜರಾಯಿತುಲ್ ಮುಹಲ್ಮೀನ್ ಅಧ್ಯಕ್ಷ ಸಂಶುದ್ದೀನ್ ದಾರಿಮಿ ಅಧ್ಯಕ್ಷರು, ದಕ್ಷಿಣ ಕನ್ನಡ ಕೆಎಸ್ಎಫ್ ಅಧ್ಯಕ್ಷ ಮಹಮ್ಮದ್ ಮುಸ್ಲಿಯಾರ್ ಮುಂಡೋಲಿ ಉಪಸ್ಥಿತರಿದ್ದರು.
ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಮೊಹಲ್ಲಾಗಳ ಪದಾಧಿಕಾರಿಗಳು, ಅದೇ ರೀತಿ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಅದೇ ರೀತಿ ಯುವಕರನ್ನು ಭಾಗವಹಿಸಿ ಅವರಿಗೆ ಒಂದು ಉತ್ತಮವಾದಂತಹ ಒಂದು ಮಾರ್ಗದರ್ಶನವನ್ನು ನೀಡಿ, ಒಂದು ತರಬೇತಿಯನ್ನು ನೀಡಿ ಇಂತಹ ಅನಾಚಾರಗಳಿಗೆ, ಅನಿಸ್ಲಾಮಿಕ ಕಾರ್ಯಗಳಿಗೆ ಕಡಿವಾಣ ಹಾಕುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಇದೇ ಗುರು ಬುಧವಾರ ಬೆಳಿಗ್ಗೆ ಗಂಟೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆಯ ತನಕ ನಮ್ಮ ಪುತ್ತೂರಿನ ಕಲ್ಲೇಗ ಜುಮಾ ಮಸೀದಿ ವಠಾರದ ಶಂಶುಲ್ ಉಲಮಾ ನಗರ ಪುತ್ತೂರು ತಂಗಲ್ ವೇದಿಕೆಯಲ್ಲಿ ನಡೆಯಲಿಕ್ಕೆ ಇದೆ. ಬೆಳಿಗ್ಗೆ ಒಂಬತ್ತಕ್ಕೆ ಸರಿಯಾಗಿ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ರಿಜಿಸ್ಟ್ರೇಷನ್ ಪ್ರಾರಂಭವಾಗಲಿದ್ದು, ಒಂಬತ್ತು ಹದಿನೈದಕ್ಕೆ ಕಲ್ಲೇಗ ಜುಮಾ ಮಸೀದಿ ಅಧ್ಯಕ್ಷರಾದಂತಹ ಕೆ ಪಿ ಮೊಹಮ್ಮದ್ ಹಾಜಿ ಅವರು ಸಮಸ್ತದ ಧ್ವಜವನ್ನು ಆರೋಹಣ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಬಿಂದುವಾಗಿ ಸಮಸ್ತ ಕೇಂದ್ರ ಮುಷಾವರದ ಅಧ್ಯಕ್ಷರಾದಂತಹ ಗೌರವಾನ್ವಿತ ಸೈಯದ್ ಉಲಮಾ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಲ್ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಸಮಸ್ತ ಕರ್ನಾಟಕ ಮುಷಾವರ ಅಧ್ಯಕ್ಷರಾದಂತಹ ಸೈಯದ್ ಎನ್ ಪಿ ಎಂ ಜೈನುಲ್ ಆಬಿದೀನ್ ತಂಗಲ್ ದುಗ್ಗಲಡ್ಕರ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಸೈಯದ್ ಅಹ್ಮದ್ ಪೂಕೋಯ ತಂಗಲ್ ಪುತ್ತೂರ್ರವರು ಈ ಕಾರ್ಯಕ್ರಮದಲ್ಲಿ ದುವಾ ನೆರವೇರಿಸಲಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ಖಾಜಿಗಳಾದಂತಹ ಶೇಖೋನಾ ತ್ವಾಕ ಅಹ್ಮದ್ ಮುಸ್ಲಿಯಾರ್ ಉಸ್ತಾದ್ರವರು ಅನುಗ್ರಹ ಭಾಷಣ ಮಾಡಲಿದ್ದಾರೆ. ಸಮಸ್ತ ಕರ್ನಾಟಕ ಮುಷಾವರದ ಪ್ರಧಾನ ಕಾರ್ಯದರ್ಶಿ ಬಿ ಕೆ ಅಬ್ದುಲ್ ಖಾದರ್ ಕಾಸಿಮಿ ಬಂಬರಾನ್ ಉಸ್ತಾದ್ರವರು ಸ್ವಾಗತ ಭಾಷಣ ಮಾಡಲಿದ್ದು, ಸಮಸ್ತ ಕಾರ್ಯಾಧ್ಯಕ್ಷರಾದಂತಹ ಕೆ ಎಂ ಉಸ್ಮಾನ್ ಫೈಜಿ ತೋಡರವರು ಪ್ರಾಸ್ತಾವಿಕ ಭಾಷಣ ಮಾಡಲಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ವಿಷಯ ಮಂಡನೆಗೆ ಮಾತನಾಡಿರುವಂತಹವರು ಪಿ ಎಂ ಅಬ್ದುಲ್ ಸಲಾಂ ಬಾಕವಿ ವಡಕೆಕಾಡ್ ಮತ್ತು ಅನ್ವರ್ ಅಲಿ ಮೊಹಿಯುದ್ದೀನ್ ಹುದವಿಯವರು. ಈ ಕಾರ್ಯಕ್ರಮದಲ್ಲಿ ಸಮಸ್ತ ದಕ್ಷಿಣ ಕರ್ನಾಟಕ ಮುಷಾವರ ಇದರ ಕೋಶಾಧಿಕಾರಿಯಾದಂತಹ ಸೈಯದ್ ಜೈನುಲ್ ಆಬ್ದೀನ್ ಜಿಫ್ರಿ ತಂಗಳ್ ಬೆಳ್ತಂಗಡಿಯವರ ಸಹಿತ ಹಲವಾರು ಮಂದಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ.